ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಬೀದರ್ ಜಿಲ್ಲಾ ವತಿಯಿಂದ ಶಾಲೆಯ ವಿದ್ಯಾರ್ಥಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸ್ಮರಣೆ ಕಾರ್ಯಕ್ರಮವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಭೀಮವಾದ ಬೀದರ್ ಜಿಲ್ಲಾ ವತಿಯಿಂದ ಬೀದರ್ನ ಮೈಲೂರ್ನ ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳೊಂದಿಗೆ ಆಚರಿಸಲಾಯಿತು. ಜೊತೆಗೆ ಇದೇ ವೇಳೆ ಶಾಲೆಯ ವಿದ್ಯಾರ್ಥಿಗಳಿಗೆ ಹಣ್ಣು ಹಂಪಲು ವಿತರಣೆ ಮಾಡಲಾಯಿತು. ಮೊದಲಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪ ನಮನ ಅರ್ಪಿಸಿ ಬಳಿಕ ಶಾಲಾ ವಿದ್ಯಾರ್ಥಿಗಳಿಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ, ಅವರು ರಚಿಸಿದ ಸಂವಿಧಾನದ ಮಹತ್ವ ಮತ್ತು ಮುಖ್ಯವಾಗಿ ಶಿಕ್ಷಣದ ಮಹತ್ವದ ಬಗ್ಗೆ ಶಾಲಾ ವಿದ್ಯಾರ್ಥಿಗಳಲ್ಲಿ ಅರಿವು ಜಾಗೃತಿ ಕಾರ್ಯಕ್ರಮ ಉದ್ದೇಶಿಸಿ ಜಿಲ್ಲಾ ಸಂಚಾಲಕರಾದ ಕಲ್ಯಾಣರಾವ್ ಭೋಸ್ಲೆ ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಪ್ರಶಾಂತ್ ಬಾವಿಕಟ್ಟಿ ಅವರು ಮಾತನಾಡಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನೆಲ್ಲ ಅಗಲಿ ಅರವತ್ತೆಂಟು ವರ್ಷಗಳು ಕಳೆದಿವೆ. ಇವತ್ತಿಗೂ ಅವರು ನಮ್ಮನ್ನೆಲ್ಲ ಅಗಲಿದವರು ಕೂಡ ಅವರು ವಿಚಾರಧಾರೆಗಳು, ಆದರ್ಶಗಳು ಇಂದಿಗೂ ಕೂಡ ಜೀವಂತವಾಗಿವೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೀ ಅವರಿಗಾಗಿ ಮಾತ್ರ ಜೀವನ ಮಾಡಲಿಲ್ಲ, ಹಿಂದುಳಿದ ವರ್ಗದವರಿಗಾಗಿ, ಶೋಷಿತ ಜನಾಂಗದವರಿಗಾಗಿ ಶಿಕ್ಷಣದ ಕ್ರಾಂತಿ ಮಾಡಿದ್ದಾರೆ.
ಆ ಸಿಪ್ಪಿ ಎಲ್ಲ ಎಲ್ಲಿ ಬೇಕಲ್ಲಿ ಎಸಿಬಾರ್ದು ನೋಡ್ರ, ಒಂದ್ ಕಡೆ ಹಾಕಿ.
ಇಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಗಲಿ ಇಂದಿಗೆ ಅರವತ್ತೆಂಟು ವರ್ಷ ಕಳೆದಿದೆ. ಆದ್ರೂ ಕೂಡ ನಾವು ಅವರಿಗೆ ನಾವು ದಿನಾಲು ನೆನಪಿ ನೆನಪಿಸ್ಕೊತಾ ಇದ್ದೀವಿ. ಯಾಕಂತಂದ್ರೆ ಅವರ ಒಂದು ಸಾಧನೆ, ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಶಿಕ್ಷಣ ಪಡೆಯಬೇಕಾದ್ರೆ ಅವರಿಗೆ ತುಂಬಾನೇ ಕಷ್ಟ ಆಗಿದೆ. ಅವರು ಅಂತ ಕಷ್ಟದಲ್ಲಿ ಒಂದು ಒಳ್ಳೆ ರೀತಿಯ ಶಿಕ್ಷಣ ಪಡೆದು ಇವತ್ತು ಭಾರತ ದೇಶಕ್ಕೆ ಒಂದು ಒಳ್ಳೆ ರೀತಿಯಾದಂತಹ ಸಂವಿಧಾನ ರೂಪಿಸಿಕೊಟ್ಟಿದ್ದಾರೆ. ಅವರ ಬಗ್ಗೆ ಎಷ್ಟು ಹೇಳಿದ್ರು ಕಡಿಮೆ ಇದೆ. ಹೀಗಾಗಿ ಇವತ್ತು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅರವತ್ತೆಂಟನೇ ಮಹಾಪರಿನಿರ್ವಾಣ ದಿನ ಅಂಗವಾಗಿ ನಮ್ಮ ಕಲ್ಯಾಣರಾವ್ ಭೋಸ್ಲೆ ಅಣ್ಣವರ ನೇತೃತ್ವದಲ್ಲಿ ಹಾಗೂ ನಮ್ಮ ಕನ್ನಡಪರ ಸಂಘಟನೆಯ ನೇತೃತ್ವದಲ್ಲಿ ಇವತ್ತು ನಾವು ಮಕ್ಕಳಿಗೆ ಒಂದು ಹಣ್ಣು ಹಂಪಲು ವಿತರಣೆ ಮಾಡುವ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮ ಉದ್ದೇಶ ಇಷ್ಟೇನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಶಿಕ್ಷಣ ಮೇಲೆ ತುಂಬಾನೇ ಪ್ರೀತಿ ಇತ್ತು. ಶಿಕ್ಷಣ ಅಂದ್ರೆ ಅವರಿಗೆ ತುಂಬಾನೇ ಆಸಕ್ತಿ, ಪ್ರೀತಿ. ಯಾಕೆ ಶಿಕ್ಷಣ ಅಂದ್ರೆ ಒಂದು ಹುಲಿಯ ಹಾಲಿದ್ದಂಗೆ, ಆ ಹಾಲು ಕುಡಿದವರು ಗರ್ಜಿಸಲೇಬೇಕೆಂಬ ಒಂದು ಮಾತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತಿದೆ. ಹಾಗಾಗಿ ನಾವು ಸಾಕಷ್ಟು ಬೇರೆ ಬೇರೆ ಕಡೆನೂ ಬೇರೆ ಬೇರೆ ಕಾರ್ಯಕ್ರಮ ಕೂಡ ಆಗ್ತಾ ಇವೆ. ಬಟ್ ನಾವೇನಪ್ಪಾ ಅಂತಂದ್ರೆ ಶಾಲಾ ಮಕ್ಕಳ ಜೊತೆಯಲ್ಲಿ ಈ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮಹಾಪರಿನಿರ್ವಾಣವನ್ನು ಆಚರಣೆ ಮಾಡ್ಬೇಕಂತಂದು ಈ ಉದ್ದೇಶ ಇಟ್ಕೊಂಡು ನಾವು ಇವತ್ತು ಒಂದು ಶಾಲೆಯಲ್ಲಿ ಬಂದು ಇವತ್ತು ಈ ಒಂದು ಹಣ್ಣು ಹಂಪಲು ಕೊಡ್ತಾ ಇದ್ದೀವಿ. ತಾವು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೆನೆದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವನ ಚರಿತ್ರೆಯನ್ನು ತಿಳ್ಕೊಂಡು ಮುಂದೆ ಬರುವಂತ ದಿನದಲ್ಲಿ ಒಳ್ಳೆ ರೀತಿಯ ಶಿಕ್ಷಣ ಪಡೆದು ತಮ್ಮ ಪರಿವಾರಕ್ಕೆ, ತಮ್ಮ ಊರಿಗೆ, ತಮ್ಮ ತಾಲೂಕಕ್ಕೆ, ತಮ್ಮ ಜಿಲ್ಲೆಗೆ, ಇಡೀ ರಾಜ್ಯಕ್ಕೆ ಒಂದು ಒಳ್ಳೆಯ ಹೆಸರು ತರಬೇಕಾಗಿ ತಮ್ಮಲ್ಲಿ ನಾನು ಈ ಮೂಲಕ ಬೇಡಿಕೊಳ್ಳುತ್ತಾ, ನನಗೆ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಶಾಲೆ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಎಲ್ಲ ಮುದ್ದು ಮಕ್ಕಳಿಗೆ ನಾನು ಧನ್ಯವಾದ ಸಲ್ಲಿಸುತ್ತೇನೆ. ಹಾಗೂ ಇಲ್ಲಿಗೆ ನಾನು ನನ್ನ ಮಾತಿಗೆ ವಿರಾಮ.
ದಿವಸ ಆರು ಹನ್ನೆರಡು ಐವತ್ತಾರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ತೀರ್ಕೊಂಡ ದಿವಸ ಇವತ್ತ ಆರನೇ ಡಿಸೆಂಬರು. ಅದಕ್ಕಾಗಿ ನಾವು ನಿಮ್ಮ ಸ್ಕೂಲ್ ಬಂದು ಮಕ್ಕಳನ್ನು ಹಣ್ಣು ಹಂಪಲು ಹಂಚ್ತಾ ಇದ್ದೆವು. ಯಾಕೆಂದರೆ ಅವರ ನೆನಪಿಗಾಗಿ ತಾವು ಮುಂದೆ ಬರೋಂಥ ದಿನದಲ್ಲಿ ಆ ಬಾಬಾ ಸಾಹೇಬ್ ಅವರ ನೆನಪಿನಲ್ಲಿ ತಾವು ಚಲೋ ಓದಿ, ಉದ್ದೇಶ ಓದಿ ಚಲೋ ಪಾಸಾಗಿ ತಾವೆಲ್ಲ ಮುಂದೆ ಬರ್ಬೇಕಂತ ಹೇಳಿ ನಾನು ದಲಿತ ಸಂಘರ್ಷ ಸಮಿತಿ ಭೀಮವಾದ ಕಲ್ಯಾಣ ಬಸವ ವತಿಯಿಂದ ನಾನು ಮಾತಾಡ್ತೀನಿ. ಯಾಕೆಂದರೆ ನಮ್ಮ ತಾಯಿ ತಂದೆ ಎಲ್ಲೇ ಇರ್ತಾರೆ, ನಾವು ಬರಲೇ ಬಂದಿರ್ತೇವೆ, ಬರೀ ಮಜಾ ಮಾಡೋಕ್ಕಲ್ಲ. ಆ ನಿಟ್ಟಿನಲ್ಲಿ ಇವತ್ತಿನ ಆರನೇ ಡಿಸೆಂಬರ್ ಏನದ ಆ ಇಶ್ ತಿಳ್ಕೊಂಡು ತಾವು ಮಕ್ಕಳಿಗೆ ಒಳ್ಳೆ ಭವಿಷ್ಯ ಕೊಡಿಸ್ಬೇಕು. ಅದೇ ರೀತಿಯಾಗಿ ಶಿಕ್ಷಕರು ಕೂಡ ಒಳ್ಳೆ ಮಕ್ಕಳಿಗೆ ಪಾಠ ಕೊಡಿಸ್ಬೇಕಂತ ಹೇಳಿ ನಾನು ದಲಿತ ಸಂಘರ್ಷ ಸಮಿತಿ ಪರವಾಗಿ ನಾನು ಬೇಡಿಕೊಳ್ತೇನೆ. ಯಾಕಂದರೆ ಇದು ಒಂದು ಇದೆಲ್ಲ ಮಕ್ಕಳ ಭವಿಷ್ಯ ಅದ. ಮಕ್ಕಳ ಭವಿಷ್ಯ ಟೀಚರ್ ಕೈಯಲ್ಲಿ ಇರ್ತದ. ಅದಕ್ಕಾಗಿ ತಾವೆಲ್ಲರೂ ಏನು ಸಿಬ್ಬಂದಿಗೆ ಇರ್ತಾವೆಲ್ಲ ಒಳ್ಳೆ ಇದರಿಂದ ಅವ್ರಿಗೆ ಟೀಚಿಂಗ್ ಮಾಡಿ ಒಳ್ಳೆ ಒಂದು ಉದ್ದೇಶ ಇದು ಮಾಡ್ಬೇಕಂತ ಹೇಳಿ ನಾನು ಜಾಸ್ತಿ ಹೇಳಕ್ ಹೋಗಲ್ಲ. ಆರನೇ ಡಿಸೆಂಬರ್ ಅದ, ತಾವೆಲ್ಲರಿಗೂ ಗೊತ್ತಾ ಊಟದ ಉಪವಾಸ ಇದ್ದೇವೆ ನಾವು. ಅದಕ್ಕಾಗಿ ಎರಡು ಮಾತು ಹೇಳಿ ಮುಗಿಸ್ತಾನೆ. ಜೈ ಭೀಮ್, ಜೈ ಭಾರತ್.
ಸಂವಿಧಾನವನ್ನ ದೇಶಕ್ಕೆ ಕೊಡುಗೆಯಾಗಿ ನೀಡಿ ಸಮಾನತೆಯ ಬೆಳಕನ್ನ ಎಲ್ಲರಿಗೂ ಕಲ್ಪಿಸಿದ ಮಹಾನ್ ನಾಯಕರಾಗಿದ್ದಾರೆ. ಹಾಗಾಗಿ ಶಾಲಾ ವಿದ್ಯಾರ್ಥಿಗಳು ಅವರ ಜೀವನ ಚರಿತ್ರೆಯನ್ನ, ಅವರ ಇತಿಹಾಸವನ್ನ ಅರಿತು, ಅವರ ವಿಚಾರಧಾರೆಗಳನ್ನ ಅನುಸರಿಸಿ ಶಿಕ್ಷಣ ಪಡೆದು ಒಳ್ಳೆಯ ಜವಾಬ್ದಾರಿಯುತ ಪ್ರಜೆಗಳಾಗಬೇಕು. ಶಿಕ್ಷಣ ಸಂಸ್ಥೆಗೆ, ತಂದೆ ತಾಯಿ, ಜಿಲ್ಲೆಗೆ ಕೀರ್ತಿ ತರುವ ಹಾಗೆ ಉನ್ನತ ಸ್ಥಾನಕ್ಕೆ ಬೆಳೆಯಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ರಾಜ್ಕುಮಾರ್ ಡಿ, ಅರುಣ್ ಬಹದ್ದೂರ್ ಸೇರಿದಂತೆ ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಭಾಗಿಯಾಗಿದ್ದರು. Rohan Manohar, C nine Kannada, Bidar.